ನಾವು ಒಂದು ರೋಮಾಂಚಕ ಕಥೆಗೆ ಕಾಲಿಡೋಣ, ಹೌದಾ? ಒಂದು ಗದ್ದಲದ ನಗರದ ಬೀದಿಯಲ್ಲಿ ಯಾವಾಗಲೂ ವಾಹನಗಳ ಹಾರ್ನ್ಗಳು ಮತ್ತು ಟ್ರಾಫಿಕ್ನ ಸದ್ದು ತುಂಬಿರುತ್ತದೆ. ಅಲ್ಲಿ ಒಂದು ಸಿಗ್ನಲ್ ಬಳಿ ಪ್ರತಿದಿನ ಒಂದು ವಿಶೇಷ ದೃಶ್ಯವನ್ನು ಕಾಣಬಹುದಿತ್ತು. ಎಎಸ್ಪಿ ಕಾವೇರಿ ಜೋಶಿ ತನ್ನ ಕಪ್ಪು ಸ್ಕಾರ್ಪಿಯೋ ಕಾರಿನಿಂದ ಇಳಿದು ಸಿಗ್ನಲ್ ಬಳಿ ಕುಳಿತಿರುವ ಒಬ್ಬ ಭಿಕ್ಷುಕನಿಗೆ ಸ್ವಲ್ಪ ಹಣವನ್ನು ಕೊಡುತ್ತಿದ್ದಳು. ಆ ಭಿಕ್ಷುಕನ ಮುಖ ಕೊಳಕಾಗಿತ್ತು, ಬಟ್ಟೆಗಳು ಹರಿದು ಹೋಗಿದ್ದವು. ಅವನು ಹಣವನ್ನು ತೆಗೆದುಕೊಂಡು ತಲೆಬಾಗಿ ಧನ್ಯವಾದ ಹೇಳುತ್ತಿದ್ದ. ಕಾವೇರಿ ಅವನನ್ನು ನೋಡಿ ಮುಗುಳ್ನಕ್ಕು ಕಾರಿಗೆ ಹತ್ತಿ ತನ್ನ ಪೊಲೀಸ್ ಸ್ಟೇಷನ್ಗೆ ಹೋಗುತ್ತಿದ್ದಳು. ಕಾವೇರಿ ಒಬ್ಬ ಧೈರ್ಯಶಾಲಿ, ನ್ಯಾಯವಂತ ಪೊಲೀಸ್ ಅಧಿಕಾರಿಯಾಗಿದ್ದಳು. 2 ವರ್ಷಗಳ ಹಿಂದೆ ಅವಳ ಗಂಡ ಆದಿತ್ಯ ಮಲ್ಹೋತ್ರ, ಒಬ್ಬ ವ್ಯಾಪಾರಿ, ಒಂದು ನಿಗೂಢ ಅಪಘಾತದಲ್ಲಿ ಸಾಯಲ್ಪಟ್ಟನು. ಆ ಘಟನೆ ಕಾವೇರಿಯನ್ನು ಒಡೆದು ಹಾಕಿದರೂ ಅವಳು ತನ್ನ ನೋವನ್ನು ಕೆಲಸದಲ್ಲಿ ಮುಳುಗಿಸಿ ಮರೆಮಾಚಿದಳು. ಆದರೂ ಪ್ರತಿದಿನ ಆ ಭಿಕ್ಷುಕನಿಗೆ ಹಣ ಕೊಡುವುದು ಅವಳಿಗೆ ಒಂದು ವಿಚಿತ್ರವಾದ ಸಾಂತ್ವನವನ್ನು ನೀಡಿತು. ಬಹುಶಃ ಆ ಭಿಕ್ಷುಕನ ಖಿನ್ನತೆಯ ಕಣ್ಣುಗಳಲ್ಲಿ ಏನೋ ಒಂದು ಅವಳ ಭೂತಕಾಲವನ್ನು ನೆನಪಿಸಿದ್ದಿರಬಹುದು. ಒಂದು ದಿನ ಮಳೆ ಸುರಿಯುತ್ತಿರುವ ಬೆಳಗಿನಲ್ಲಿ ಕಾವೇರಿ ಯಾವಾಗಲಂತೆ ಭಿಕ್ಷುಕನಿಗೆ ಹಣ ಕೊಟ್ಟಳು. ಆದರೆ ಆ ದಿನ ಅವನು ಹೇಳಿದ ಒಂದು ವಿಷಯ ಕಾವೇರಿಯನ್ನು ಆಘಾತಕ್ಕೊಳಗಾಗಿಸಿತು. ಅವನು ಕರ್ಕಶವಾದ ಧ್ವನಿಯಲ್ಲಿ, "ಮೇಡಂ, ನನ್ನನ್ನು ಮದುವೆಯಾಗಿ" ಎಂದನು. ಕಾವೇರಿ ಅವನನ್ನು ನೋಡಿ ಏನೂ ತಮಾಷೆಯೇ ಎಂಬಂತೆ ನಕ್ಕಳು. "ನಿನ್ನ ಬಾಯಿಗೆ ಬಂದದ್ದನ್ನೆಲ್ಲ ಮಾತನಾಡುವೆಯಾ? ಇಗೋ, ಇನ್ನೂ ಕೊಂಚ ಹಣ ತೆಗೆದುಕೋ, ಏನಾದರೂ ತಿನ್ನು" ಎಂದು ಹೇಳಿದಳು. ಆದರೆ ಭಿಕ್ಷುಕ ಹಣವನ್ನು ತೆಗೆದುಕೊಳ್ಳಲಿಲ್ಲ. ಅವಳನ್ನು ಒಂದು ಕ್ಷಣ ತೀಕ್ಷ್ಣವಾಗಿ ನೋಡಿ ತಲೆ ತಗ್ಗಿಸಿದನು. ಆ ದಿನ ಪೊಲೀಸ್ ಸ್ಟೇಷನ್ಗೆ ಹೋಗುವಾಗ ಆ ಭಿಕ್ಷುಕನ ಮಾತುಗಳು ಕಾವೇರಿಯ ಮನಸ್ಸಿನಲ್ಲಿ ಸುತ್ತಾಡುತ್ತಿದ್ದವು. ಅವನ ಕಣ್ಣುಗಳಲ್ಲಿ ಏನೋ ಒಂದು ಆದಿತ್ಯನನ್ನು ನೆನಪಿಸುವಂತಿತ್ತು ಎಂದು ಅವಳಿಗೆ ತೋರಿತು. "ಇಲ್ಲ, ನಾನು ಕೇವಲ ಹಾಗೆ ಯೋಚಿಸುತ್ತಿದ್ದೇನೆಯೇ?" ಎಂದು ಅವಳು ರಾತ್ರಿ ಮನೆಗೆ ಹೋಗುವಾಗ ಯೋಚಿಸಿದಳು. ಮರುದಿನ ಕಾವೇರಿ ಮತ್ತೆ ಭಿಕ್ಷುಕನಿಗೆ ಹಣ ಕೊಡಲು ಪ್ರಯತ್ನಿಸಿದಳು. ಆದರೆ ಈ ಬಾರಿಯೂ ಅವನು ಹಣವನ್ನು ತೆಗೆದುಕೊಳ್ಳಲಿಲ್ಲ. ಬದಲಿಗೆ, "ಮೇಡಂ, ನಿನಗಾಗಿ ನಾನು ಏನು ಬೇಕಾದರೂ ಮಾಡುತ್ತೇನೆ. ನನಗೆ ಒಂದು ಅವಕಾಶ ಕೊಡು" ಎಂದನು. ಕಾವೇರಿಗೆ ಕೋಪ ಬಂದಿತು. "ನೋಡು, ನಾನು ನಿನ್ನನ್ನು ಸಹಾಯ ಮಾಡುತ್ತಿದ್ದೇನೆ. ಆ ಹೆಸರಿನಲ್ಲಿ ನೀನು ಏನು ಬೇಕಾದರೂ ಮಾತನಾಡಬಹುದೇ? ನಿನ್ನ ಮಿತಿಯಲ್ಲಿ ಇರು" ಎಂದು ಕಟುವಾಗಿ ಹೇಳಿದಳು. ಆದರೆ ಭಿಕ್ಷುಕ ಹಿಂದೆ ಸರಿಯಲಿಲ್ಲ. "ಮೇಡಂ, ನನಗೆ ನಾನು ಹುಚ್ಚನಂತೆ ಕಾಣಬಹುದು. ಆದರೆ ನನ್ನ ಮಾತನ್ನು ಕೇಳು. ನಿನಗಾಗಿ ಯಾರಿಗೂ ಮಾಡಲಾಗದ ಒಂದು ಕೆಲಸವನ್ನು ನಾನು ಮಾಡಬಲ್ಲೆ ಎಂದನು. ಕಾವೇರಿ ಅವನ ಮಾತುಗಳಲ್ಲಿ ಒಂದು ಆತ್ಮವಿಶ್ವಾಸವನ್ನು ಕಂಡಳು. ಅವನನ್ನು ಒಮ್ಮೆ ನೋಡಿ, "ಸರಿ, ಹೇಳು, ನೀನು ಏನು ಮಾಡಬಲ್ಲೆ?" ಎಂದು ಕೇಳಿದಳು. ಆಗ ಭಿಕ್ಷುಕ ಹೇಳಿದನು, "ಮೇಡಂ, ಈ ನಗರದಲ್ಲಿ ಒಂದು ದೊಡ್ಡ ಅಪರಾಧ ಆಗಲಿದೆ. ಆ ಮಾಹಿತಿಯನ್ನು ನಾನು ನಿನಗೆ ಕೊಡಬಲ್ಲೆ." ಕಾವೇರಿ ನಕ್ಕಳು. ಒಬ್ಬ ಭಿಕ್ಷುಕನ ಅಪರಾಧದ ಸುದ್ದಿಗಳನ್ನು ಕೊಡುತ್ತಾನೆ?
ಹೌದಲ್ವಾ ಎಂದು ಮನಸ್ಸಿನಲ್ಲಿ ಯೋಚಿಸಿದಳು. ಆದರೆ ಅವಳ ಪೊಲೀಸ್ ಸಹಜವೃತ್ತಿ ಅವಳನ್ನು ತಡೆಯಿತು. ಸರಿ, ಹೇಳು, ಆ ಸುದ್ದಿ ಏನು ಎಂದು ಕೇಳಿದಳು. ಭಿಕ್ಷುಕ ಸಾವಕಾಶವಾಗಿ ಹೇಳಿದನು, ನಿನ್ನೆ ರಾತ್ರಿ ಸಿಗ್ನಲ್ ಬಳಿಯ ಒಂದು ಗೋದಾಮಿನಲ್ಲಿ ಕೆಲವರು ಶಸ್ತ್ರಾಸ್ತ್ರಗಳೊಂದಿಗೆ ಇದ್ದರು. ಅವರು ಒಂದು ದೊಡ್ಡ ಯೋಜನೆಯನ್ನು ಸಿದ್ಧಪಡಿಸುತ್ತಿದ್ದಾರೆ. ಅವನು ಜನರ ರೂಪವನ್ನು ಮತ್ತು ಸ್ಥಳದ ವಿವರಗಳನ್ನು ನಿಖರವಾಗಿ ಹೇಳಿದನು. ಕಾವೇರಿ ಆ ಮಾತುಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳಲಿಲ್ಲ. ಆದರೂ ತನ್ನ ಕಿರಿಯ ಅಧಿಕಾರಿಗೆ ಆ ಸ್ಥಳವನ್ನು ಪರಿಶೀಲಿಸಲು ಹೇಳಿದಳು. ಮರುದಿನ ಪೊಲೀಸರು ಆ ಗೋದಾಮಿನಲ್ಲಿ ದಾಳಿ ನಡೆಸಿ ದೊಡ್ಡ ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನು ವಶಪಡಿಸಿಕೊಂಡರು. ಕಾವೇರಿ ದಿಗ್ಭ್ರಮೆಗೊಂಡಳು. ಒಬ್ಬ ಭಿಕ್ಷುಕನಿಗೆ ಇಷ್ಟು ನಿಖರವಾದ ಮಾಹಿತಿ ಹೇಗೆ ಸಿಕ್ಕಿತು? ಅವಳು ಮರುದಿನ ಸಿಗ್ನಲ್ ಬಳಿ ಭಿಕ್ಷುಕನೊಂದಿಗೆ ಮಾತನಾಡಲು ನಿರ್ಧರಿಸಿದಳು. ಅವನು ಅಲ್ಲಿ ಕುಳಿತಿದ್ದನು. ನಿನಗೆ ಆ ಮಾಹಿತಿ ಹೇಗೆ ಸಿಕ್ಕಿತು? ನೀನು ನಿಜವಾಗಿಯೂ ಯಾರು ಎಂದು ಕಾವೇರಿ ಕೇಳಿದಳು. ಭಿಕ್ಷುಕ ನಗುತ್ತಾ ಹೇಳಿದನು, ಮೇಡಂ, ನಾನು ಕಾಣುವಂತೆಯೇ ಇದ್ದೇನೆ. ಆದರೆ ಈ ನಗರವನ್ನು ನಿನಗೆ ಗೊತ್ತಿರುವುದಕ್ಕಿಂತ ಚೆನ್ನಾಗಿ ನನಗೆ ಗೊತ್ತು. ಅವನ ಮಾತುಗಳಲ್ಲಿ ಒಂದು ರಹಸ್ಯವು ಅಡಗಿರುವಂತೆ ಕಾವೇರಿಗೆ ತೋರಿತು. ನಂತರದ ವಾರಗಳಲ್ಲಿ ಭಿಕ್ಷುಕ ಕಾವೇರಿಗೆ ಸಣ್ಣ ದೊಡ್ಡದಾದ ಅಪರಾಧದ ಮಾಹಿತಿಗಳನ್ನು ಕೊಟ್ಟನು. ಪ್ರತಿ ಬಾರಿಯೂ ಅವನ ಮಾಹಿತಿಗಳು ನಿಖರವಾಗಿದ್ದವು. ಕಾವೇರಿ ಈಗ ಅವನನ್ನು ಸಾಮಾನ್ಯ ಭಿಕ್ಷುಕನಾಗಿ ನೋಡುತ್ತಿರಲಿಲ್ಲ. ಅವನ ಹಿಂದೆ ಒಂದು ದೊಡ್ಡ ರಹಸ್ಯವಿದೆ ಎಂದು ಅವಳಿಗೆ ಅರಿವಾಯಿತು. ಆದರೆ ಅವಸರದಲ್ಲಿ ಅವನನ್ನು ಪ್ರಶ್ನಿಸುವುದು ಸರಿಯಲ್ಲ ಎಂದು ಅವಳಿಗೆ ಗೊತ್ತಿತ್ತು. ಕೆಲವು ದಿನಗಳಲ್ಲಿ ಕಾವೇರಿ ಮತ್ತು ಭಿಕ್ಷುಕನ ನಡುವೆ ಒಂದು ವಿಚಿತ್ರವಾದ ಬಾಂಧವ್ಯ ರೂಪುಗೊಂಡಿತು. ಕಾವೇರಿ ಈಗ ಅವನಿಗೆ ಹಣ ಕೊಡುವುದನ್ನು ನಿಲ್ಲಿಸಿ ಮಾತನಾಡಲು ಶುರು ಮಾಡಿದಳು. ಭಿಕ್ಷುಕ ಕೆಲವೊಮ್ಮೆ ಆದಿತ್ಯನನ್ನು ನೆನಪಿಸುವ ವಿಷಯಗಳನ್ನು ಹೇಳುತ್ತಿದ್ದ. ಒಂದು ದಿನ ಅವನು ಹೇಳಿದನು, ಮೇಡಂ, ಮಳೆಯಲ್ಲಿ ಕಾಫಿ ಕುಡಿಯುವುದು ಒಂದು ವಿಶೇಷ ಅನುಭವ ಎಂದು ನೀನು ಹೇಳುತ್ತಿದ್ದೆಯಲ್ಲವೇ? ಕಾವೇರಿ ದಿಗಿಲುಗೊಂಡಳು. ಆ ಮಾತನ್ನು ಅವಳು ಆದಿತ್ಯನಿಗೆ ಮಾತ್ರ ಹೇಳಿದ್ದಳು. ಆದರೆ ಅವಳು ನಗುತ್ತಾ, ನಿನ್ನ ಸ್ಮರಣಾಶಕ್ತಿ ಚೆನ್ನಾಗಿದೆ ಎಂದು ಹೇಳಿ ಆ ವಿಷಯವನ್ನು ಬದಲಾಯಿಸಿದಳು. ಒಂದು ರಾತ್ರಿ ಪೊಲೀಸ್ ಸ್ಟೇಷನ್ನಿಂದ ತಡವಾಗಿ ಮನೆಗೆ ಹೋಗುವಾಗ ಕಾವೇರಿಯ ಕಾರು ಇದ್ದಕ್ಕಿದ್ದಂತೆ ನಿಂತಿತು. ಮಳೆ ಜೋರಾಗಿ ಸುರಿಯುತ್ತಿತ್ತು, ರಸ್ತೆ ಖಾಲಿಯಾಗಿತ್ತು. ಆಗ ಭಿಕ್ಷುಕ ಇದ್ದಕ್ಕಿದ್ದಂತೆ ಅಲ್ಲಿ ಕಾಣಿಸಿಕೊಂಡನು. ಅವಳಿಗೆ ಸಹಾಯ ಬೇಕೆಂದು ಮುಂಚಿತವಾಗಿಯೇ ತಿಳಿದವನಂತೆ ಅವನು ಕಾರನ್ನು ಸರಿಪಡಿಸಲು ಸಹಾಯ ಮಾಡಿದನು. ಮೇಡಂ, ಇನ್ನು ಹೀಗೆ ತಡವಾಗಿ ಒಬ್ಬಳೇ ಹೊರಗೆ ಬರಬೇಡ ಎಂದನು. ಅವನ ಧ್ವನಿಯಲ್ಲಿ ಒಂದು ಕಾಳಜಿಯಿತ್ತು. ಕಾವೇರಿ ಅವನನ್ನು ಮನೆಗೆ ಬರಲು ಹೇಳಿದಳು. ಮೊದಲಿಗೆ ಅವನು ಒಪ್ಪಲಿಲ್ಲ. ಆದರೆ ಅವಳ ಒತ್ತಾಯಕ್ಕೆ ಮಣಿದನು. ಮನೆಗೆ ಬಂದಾಗ ಕಾವೇರಿ ಅವನಿಗೆ ಊಟವಿಟ್ಟಳು. ಊಟ ಮಾಡುವಾಗ ಅವನು ಹೇಳಿದನು, ಮೇಡಂ, ಈ ಆಹಾರದ ರುಚಿ ನನಗೆ ಹಳೆಯ ದಿನಗಳನ್ನು ನೆನಪಿಸುತ್ತದೆ. ಕಾವೇರಿಯ ಹೃದಯ ಜೋರಾಗಿ ಬಡಿಯಿತು. ಆದರೆ ಅವಳು ಏನೂ ಕೇಳಲಿಲ್ಲ.
ಮರುದಿನ ಕಾವೇರಿ ತನ್ನ ಹಳೆಯ ಸ್ನೇಹಿತನಾದ ಫಾರೆನ್ಸಿಕ್ ತಜ್ಞ ನೀಲ್ನನ್ನು ಕರೆದಳು. ಭಿಕ್ಷುಕನ ಒಂದು ಫೋಟೋವನ್ನು ಅವಳು ರಹಸ್ಯವಾಗಿ ತೆಗೆದಿದ್ದನ್ನು ಅವನಿಗೆ ತೋರಿಸಿದಳು. ನೀಲ್ ಹೇಳಿದನು, ಈ ಮುಖ ನನಗೆ ಪರಿಚಿತವಾಗಿದೆ, ಆದರೆ ಖಚಿತವಾಗಿ ಹೇಳಲು ಕೆಲವು ಪರೀಕ್ಷೆಗಳು ಬೇಕು. ಕಾವೇರಿ, ಅವನ ಬಟ್ಟೆಗಳು ಅಥವಾ DNA ಪರೀಕ್ಷೆಗೆ ಬಳಸಬಹುದಾದ ಏನಾದರೂ ಸಿಕ್ಕರೆ ನಾನು ಕೊಡುತ್ತೇನೆ ಎಂದು ಹೇಳಿದಳು. ಆದರೆ ಅವಳು ಗೊಂದಲದಲ್ಲಿದ್ದಳು. ಭಿಕ್ಷುಕನಿಗೆ ತನ್ನ ಬಗ್ಗೆ ಅನುಮಾನ ಬರಬಾರದೆಂದು ಅವಳು ಬಯಸಿದಳು. ಆದರೂ ಒಂದು ಯೋಜನೆಯನ್ನು ಸಿದ್ಧಪಡಿಸಿದಳು. ಒಂದು ದಿನ ಕಾವೇರಿ ಭಿಕ್ಷುಕನನ್ನು ಮನೆಗೆ ಕರೆದು, ನಿನಗೆ ಒಂದು ಹೊಸ ಜೀವನವನ್ನು ಕೊಡಲು ನಾನು ಬಯಸುತ್ತೇನೆ. ನೀನು ಇಲ್ಲಿ ನನ್ನೊಂದಿಗೆ ಇರಬಹುದು ಎಂದು ಹೇಳಿದಳು. ಮೊದಲಿಗೆ ಅವನು ಒಪ್ಪಲಿಲ್ಲ, ಆದರೆ ಅವಳ ಒತ್ತಾಯಕ್ಕೆ ಮಣಿದನು. ಅವನು ತನ್ನ ಹೆಸರು ಶಂಕರ್ ಎಂದು ಹೇಳಿದನು. ಕಾವೇರಿ ಅವನಿಗೆ ಮನೆಯ ಹಿಂಭಾಗದ ಒಂದು ಸಣ್ಣ ಕೋಣೆಯನ್ನು ಕೊಟ್ಟಳು. ಶಂಕರ್ ಮೊದಲಿಗೆ ಸಂಪೂರ್ಣವಾಗಿ ಒಪ್ಪಲಿಲ್ಲ, ಆದರೆ ಅವಳ ಒತ್ತಾಯಕ್ಕೆ ಮಣಿದನು. ಈಗ ಶಂಕರ್ ಕಾವೇರಿಯ ಮನೆಯಲ್ಲಿ ವಾಸಿಸುತ್ತಿದ್ದಾನೆ. ಆದರೆ ದಿನವಿಡೀ ಹೊರಗೆ ಹೋಗಿ ಸಿಗ್ನಲ್ ಬಳಿ ಭಿಕ್ಷೆ ಬೇಡಿ ಸಂಜೆ ವಾಪಸ್ ಬರುತ್ತಾನೆ. ಕಾವೇರಿ ಅವನನ್ನು ಕೇಳುತ್ತಾಳೆ, ಶಂಕರ್, ನಿನಗೆ ಬೇಕಾದದ್ದೆಲ್ಲ ನಾನು ಕೊಡುತ್ತೇನೆ, ಆಗ ಯಾಕೆ ಇನ್ನೂ ಸಿಗ್ನಲ್ಗೆ ಹೋಗುತ್ತೀಯ? ಶಂಕರ್ ನಗುತ್ತಾ ಹೇಳುತ್ತಾನೆ, ಮೇಡಂ, ಆ ಸಿಗ್ನಲ್ ನನ್ನ ಲೋಕ. ಒಂದು ದಿನ ಪೊಲೀಸ್ ಸ್ಟೇಷನ್ನಿಂದ ಕಾವೇರಿಗೆ ಒಂದು ತುರ್ತು ಕರೆ ಬಂದಿತು. ಸೂರಜ್ ಗುಪ್ತಾ ಎಂಬ ಒಬ್ಬ ದೊಡ್ಡ ವ್ಯಾಪಾರಿಯ ಗೋದಾಮಿನಲ್ಲಿ ಬೆಂಕಿಯ ಕಾಣಿಕೆಯಾಯಿತು. ಆ ಗೋದಾಮು ಕೆಲವು ವಾರಗಳ ಹಿಂದೆ ಶಂಕರ್ ಕೊಟ್ಟ ಮಾಹಿತಿಯ ಆಧಾರದ ಮೇಲೆ ದಾಳಿ ನಡೆಸಿದ ಸ್ಥಳವಾಗಿತ್ತು. ಕಾವೇರಿ ತಕ್ಷಣ ಅಲ್ಲಿಗೆ ಹೋದಳು. ಬೆಂಕಿ ಭಯಂಕರವಾಗಿತ್ತು, ಗೋದಾಮಿನ ಅರ್ಧದಷ್ಟು ಸುಟ್ಟು ಹೋಗಿತ್ತು. ಆದರೆ ಅಲ್ಲಿ ಕೆಲವು ಕಾಗದಗಳ ನಡುವೆ ಒಂದು ಹಳೆಯ ಫೋಟೋ ಸಿಕ್ಕಿತು. ಆ ಫೋಟೋದಲ್ಲಿದ್ದ ವ್ಯಕ್ತಿ ಆದಿತ್ಯನಂತೆ ಕಾಣಿಸಿದನು. ಫೋಟೋದ ಹಿಂಭಾಗದಲ್ಲಿ ಆದಿತ್ಯ 2018 ಗುಪ್ತಾ ಎಂಟರ್ಪ್ರೈಸಸ್ ಎಂದು ಬರೆಯಲಾಗಿತ್ತು. ಕಾವೇರಿಯ ಹೃದಯ ಜೋರಾಗಿ ಬಡಿಯಿತು. ಅವಳು ಆ ಫೋಟೋವನ್ನು ಬ್ಯಾಗ್ನಲ್ಲಿ ಇಟ್ಟು ಸ್ಟೇಷನ್ಗೆ ಹೋದಳು. ಆ ರಾತ್ರಿ ಅವಳಿಗೆ ನಿದ್ರೆ ಬರಲಿಲ್ಲ. ಇದು ನಿಜವಾಗಿಯೂ ಆದಿತ್ಯನೇ? ಆದರೆ ಅದು ಹೇಗೆ ಸಾಧ್ಯ? ಆದಿತ್ಯ ಕಾರು ಅಪಘಾತದಲ್ಲಿ ಸತ್ತಿರಲಿಲ್ಲವೇ? ಪೊಲೀಸರು ಅವನ ದೇಹವನ್ನು ಗುರುತಿಸಿರಲಿಲ್ಲವೇ? ಈ ಫೋಟೋ ಇಲ್ಲಿ ಹೇಗೆ ಬಂತು? ಸೂರಜ್ ಗುಪ್ತಾಗೆ ಇದಕ್ಕೆ ಏನು ಸಂಬಂಧ ಎಂದೆಲ್ಲ ಯೋಚಿಸಿದಳು. ಮರುದಿನ ಕಾವೇರಿ ಶಂಕರನೊಂದಿಗೆ ಈ ವಿಷಯವನ್ನು ಮಾತನಾಡಲು ನಿರ್ಧರಿಸಿದಳು. ಆದರೆ ಅವನು ಸಿಗ್ನಲ್ ಬಳಿ ಇರಲಿಲ್ಲ. ಅವಳು ಅವನನ್ನು ಕೇವಲ ಹುಡುಕಿದಳು. ಶಂಕರ್ ಎಲ್ಲಿಗೆ ಹೋದನು? ಅವನಿಗೆ ಏನಾದರೂ ಆಗಿಬಿಟ್ಟಿತೆ? ಅಥವಾ ಏನನ್ನಾದರೂ ನೋಡಿ ಒಳಗಾದನೆ ಎಂದು ಅವಳಿಗೆ ಒತ್ತಡವಾಯಿತು. ಸಂಜೆ ಮನೆಗೆ ಬಂದಾಗ ಶಂಕರ್ ಮನೆಯ ಹೊರಗೆ ಕುಳಿತಿದ್ದನು. ಅವನ ಮುಖ ದಣಿದು ಬಟ್ಟೆಗಳು ಕೊಳಕಾಗಿದ್ದವು. ಶಂಕರ್, ನೀನು ಎಲ್ಲಿಗೆ ಹೋಗಿದ್ದೆ? ನಾನು ನಿನ್ನನ್ನು ಹುಡುಕುತ್ತಿದ್ದೆ ಎಂದು ಕಾವೇರಿ ಕೇಳಿದಳು. ಮೇಡಂ, ಒಂದು ಸಣ್ಣ ಕೆಲಸವಿತ್ತು, ಟೆನ್ಷನ್ ಬೇಡ ಎಂದನು. ಕಾವೇರಿ ಆ ಫೋಟೋ ಬಗ್ಗೆ ಕೇಳಲು ನಿರ್ಧರಿಸಿದ್ದರೂ ಇದ್ದಕ್ಕಿದ್ದಂತೆ ನಿಂತಳು. ಬದಲಿಗೆ, ನಿನಗೆ ಸೂರಜ್ ಗುಪ್ತಾ ಗೊತ್ತೇ ಎಂದು ಕೇಳಿದಳು.
ಶಂಕರ್ ಒಂದು ಕ್ಷಣ ಅವಳ ಕಣ್ಣುಗಳನ್ನು ನೋಡಿ, ಮೇಡಂ, ಈ ನಗರದಲ್ಲಿ ಯಾರು ಯಾರನ್ನು ಗೊತ್ತಿರುತ್ತಾರೆ? ಅವನು ಒಬ್ಬ ದೊಡ್ಡ ಮನುಷ್ಯನಲ್ಲವೇ ಎಂದನು. ಅವನ ಮಾತುಗಳಲ್ಲಿ ಏನೋ ಅಡಗಿರುವಂತೆ ಕಾವೇರಿಗೆ ತೋರಿತು. ನಂತರದ ದಿನಗಳಲ್ಲಿ ಕಾವೇರಿ ಸೂರಜ್ ಗುಪ್ತಾನ ಗೋದಾಮಿನ ಬೆಂಕಿಯ ಬಗ್ಗೆ ತನಿಖೆ ಆರಂಭಿಸಿದಳು. ಆ ಬೆಂಕಿ ಸಾಮಾನ್ಯ ಅಪಘಾತವಲ್ಲ, ಯಾರೋ ಉದ್ದೇಶಪೂರ್ವಕವಾಗಿ ಮಾಡಿದ್ದು ಎಂದು ತಿಳಿಯಿತು. ಸಾಕ್ಷ್ಯಗಳು ಒಬ್ಬ ನಿಗೂಢ ವ್ಯಕ್ತಿಯತ್ತ ಬೆರಳು ತೋರಿಸಿದವು. ಕಾವೇರಿ ತನ್ನ ರಹಸ್ಯ ಇನ್ಸ್ಪೆಕ್ಟರ್ ರಮೇಶ್ಗೆ ಶಂಕರನನ್ನು ಗಮನಿಸಲು ಹೇಳಿದಳು. ರಮೇಶ್ ಹೇಳಿದನು, ಶಂಕರ್ ಪ್ರತಿ ರಾತ್ರಿಯೂ ಬೀದಿಯ ಬಳಿಯ ಒಂದು ಹಳೆಯ ಹಾಳಾದ ಮನೆಗೆ ಹೋಗುತ್ತಾನೆ. ಅಲ್ಲಿ ಕೆಲವರನ್ನು ಭೇಟಿಯಾಗುತ್ತಾನೆ. ಕಾವೇರಿ ಆ ಮನೆಗೆ ಹೋದಳು. ಅಲ್ಲಿ ಗುಪ್ತಾ ಎಂಟರ್ಪ್ರೈಸಸ್ನ ಕೆಲವು ಕಾನೂನುಬಾಹಿರ ವಹಿವಾಟಿನ ದಾಖಲೆಗಳು ಸಿಕ್ಕವು. ಆದರೆ ಆಘಾತಕಾರಿಯಾದ ವಿಷಯ, ಒಂದು ಹಳೆಯ ಪತ್ರವಿತ್ತು. ಅದರಲ್ಲಿ ಬರೆಯಲಾಗಿತ್ತು, ಆದಿತ್ಯ, ನೀನು ಸತ್ಯವನ್ನು ಮರೆಮಾಚಬೇಕು. ಗುಪ್ತಾ ನಿನ್ನನ್ನು ಎಂದಿಗೂ ಕ್ಷಮಿಸುವುದಿಲ್ಲ. ಕಾವೇರಿಯ ಮನಸ್ಸು ಖಾಲಿಯಾಯಿತು. ಆದಿತ್ಯ ನಿಜವಾಗಿಯೂ ಬದುಕಿದ್ದಾನೆಯೇ, ಅಥವಾ ಇದು ಬೇರೊಂದು ಬಲೆಯ ಭಾಗವೇ? ಕಾವೇರಿ ಸೂರಜ್ ಗುಪ್ತಾನೊಂದಿಗೆ ನೇರವಾಗಿ ಮಾತನಾಡಲು ನಿರ್ಧರಿಸಿದಳು. ಆದರೆ ಅದಕ್ಕೂ ಮುನ್ನ ಶಂಕರನಿಂದ ಸತ್ಯವನ್ನು ಕಂಡುಹಿಡಿಯಬೇಕೆಂದು ಯೋಚಿಸಿದಳು. ಆ ರಾತ್ರಿ ಅವಳು ಶಂಕರನನ್ನು ಮನೆಗೆ ಕರೆದು ಆದಿತ್ಯನ ಫೋಟೋವನ್ನು ತೋರಿಸಿ, ಇದು ಯಾರು? ಶಂಕರ್, ನೀನು ನಿಜವಾಗಿಯೂ ಯಾರು ಎಂದು ಕಟುವಾಗಿ ಕೇಳಿದಳು. ಶಂಕರ್ ಫೋಟೋವನ್ನು ನೋಡಿ, ಮೇಡಂ, ಕೆಲವು ಪ್ರಶ್ನೆಗಳಿಗೆ ಕಾಲ ಮಾತ್ರ ಉತ್ತರ ಕೊಡುತ್ತದೆ. ಆದರೆ ನಾನು ನಿನ್ನನ್ನು ಎಂದಿಗೂ ನೋಯಿಸುವುದಿಲ್ಲ ಎಂದನು. ಕಾವೇರಿಗೆ ಕೋಪ ಬಂದಿತು. ನೀನು ಸತ್ಯವನ್ನು ಹೇಳದಿದ್ದರೆ ನಾನು ನಿನ್ನನ್ನು ಬಂಧಿಸುತ್ತೇನೆ ಎಂದು ಹೇಳಿದಳು. ಶಂಕರ್ ನಕ್ಕು, ಮೇಡಂ, ನನ್ನನ್ನು ಬಂಧಿಸಿದರೆ ನೀನು ಹುಡುಕುತ್ತಿರುವ ಸತ್ಯ ಎಂದಿಗೂ ಸಿಗುವುದಿಲ್ಲ. ಆ ರಾತ್ರಿ ಶಂಕರ್ ಮತ್ತೊಂದು ಪ್ರಮುಖ ಮಾಹಿತಿಯನ್ನು ಕೊಟ್ಟನು. ಸೂರಜ್ ಗುಪ್ತಾನ ಕಚೇರಿಯಲ್ಲಿ ಒಂದು ರಹಸ್ಯ ಬೇಸ್ಮೆಂಟ್ ಇದೆ, ಅಲ್ಲಿ ಕಾನೂನುಬಾಹಿರ ದಾಖಲೆಗಳನ್ನು ಇಡಲಾಗಿದೆ ಎಂದನು. ಕಾವೇರಿ ತನ್ನ ತಂಡವನ್ನು ಸಿದ್ಧಪಡಿಸಿ ಅಲ್ಲಿ ದಾಳಿ ನಡೆಸಿದಳು. ಬೇಸ್ಮೆಂಟ್ನಿಂದ ಹಲವಾರು ಸಾಕ್ಷ್ಯಗಳು ಸಿಕ್ಕವು. ದಾಳಿಯ ನಂತರ ಸೂರಜ್ ಗುಪ್ತಾನನ್ನು ಬಂಧಿಸಲಾಯಿತು. ಆದರೆ ಕಾವೇರಿಯ ಮನಸ್ಸು ಇನ್ನೂ ಗೊಂದಲದಲ್ಲಿತ್ತು. ಅವಳು ಶಂಕರನ DNA ಪರೀಕ್ಷೆಗಾಗಿ ನೀಲ್ಗೆ ಕೆಲವು ಮಾದರಿಗಳನ್ನು ಕೊಟ್ಟಳು. ಫಲಿತಾಂಶ ಬರಲು ಕೆಲವು ದಿನಗಳು ಬೇಕಾಯಿತು. ಒಂದು ದಿನ ಕಾವೇರಿಗೆ ಒಂದು ಅನಾಮಧೇಯ ಸಂಖ್ಯೆಯಿಂದ ಕರೆ ಬಂದಿತು. ಒಂದು ಗಂಭೀರವಾದ ಧ್ವನಿ ಹೇಳಿತು, ಎಸ್ಪಿ ಮೇಡಂ, ನೀನು ಬಹಳ ಬುದ್ಧಿವಂತೆ. ಆದರೆ ಸತ್ಯದ ಹತ್ತಿರ ಹೋದರೆ ಬೆಲೆ ತೆರಬೇಕಾಗುತ್ತದೆ. ಶಂಕರನನ್ನು ಬಿಟ್ಟು ಬಿಡು. ಕರೆ ಕಡಿತಗೊಂಡಿತು. ಕಾವೇರಿಗೆ ಈಗ ಖಚಿತವಾಯಿತು, ಶಂಕರ್ ಸಾಮಾನ್ಯ ಭಿಕ್ಷುಕನಲ್ಲ.
ಆದರೆ ಈಗ ಹಿಂದೆ ಸರಿಯಲಾಗದು ಎಂದು ಅವಳಿಗೆ ಗೊತ್ತಿತ್ತು. ಶಂಕರ್ ನಿಜವಾಗಿಯೂ ಆದಿತ್ಯನೇ ಎಂದು ನಂತರ ತಿಳಿಯಿತು. 2 ವರ್ಷಗಳ ಹಿಂದಿನ ಆ ಅಪಘಾತ ಒಂದು ಸಂಚಿನ ಭಾಗವಾಗಿತ್ತು. ಶಂಕರ್ ಆದಿತ್ಯನಾಗಿ ತನ್ನ ಶತ್ರುಗಳನ್ನು ಕಂಡುಹಿಡಿಯಲು ಬೀದಿಯಲ್ಲಿ ಭಿಕ್ಷುಕನ ವೇಷದಲ್ಲಿ ಬದುಕಿದನು. ಸೂರಜ್ ಗುಪ್ತಾ ಕೇವಲ ಒಂದು ಬೊಂಬೆಯಾಗಿದ್ದ, ನಿಜವಾದ ಅಪರಾಧಿ ಬೇರೊಬ್ಬನಾಗಿದ್ದ. ಆ ವ್ಯಕ್ತಿ ಆದಿತ್ಯನ ವ್ಯಾಪಾರ ಮತ್ತು ಜೀವನವನ್ನು ಹಾಳು ಮಾಡಲು ಯತ್ನಿಸಿದನು. ಈಗ ಅವನು ಕಾವೇರಿಯನ್ನು ಗುರಿಯಾಗಿಸುತ್ತಿದ್ದಾನೆ. ಒಂದು ದಿನ ಶಂಕರ್ ಮನೆಯಿಂದ ಹೋದನು, ಕೇವಲ ಒಂದು ಟಿಪ್ಪಣಿಯನ್ನು ಬಿಟ್ಟು, ಮೇಡಂ, ನಾನು ಕೆಲವು ದಿನಗಳಿಗೆ ಹೋಗುತ್ತಿದ್ದೇನೆ, ವಾಪಸ್ ಬರುತ್ತೇನೆ. ಕಾವೇರಿ ನಿರ್ಧರಿಸಿದಳು, ಇನ್ನೂ ಕಾಯುವುದಿಲ್ಲ. ಶಂಕರನನ್ನು ಹಿಂಬಾಲಿಸಿ ಸತ್ಯವನ್ನು ಕಂಡುಹಿಡಿಯಬೇಕು. ಅವಳು ತನ್ನ ವಿಶ್ವಾಸಿಗ ಇನ್ಸ್ಪೆಕ್ಟರ್ ರಮೇಶ್ನನ್ನು ಕರೆದು ಶಂಕರನನ್ನು ಹಿಂಬಾಲಿಸಲು ಯೋಜನೆ ಮಾಡಿದಳು. ರಮೇಶ್ ಹೇಳಿದನು, ಶಂಕರನನ್ನು ಕೊನೆಯದಾಗಿ ನಗರದ ಹೊರಗಿರುವ ಒಂದು ಹಳೆಯ ಕಾರ್ಖಾನೆಯಲ್ಲಿ ಕಂಡೆ. ಆ ಕಾರ್ಖಾನೆ ಕೆಲವು ದಿನಗಳ ಹಿಂದೆ ದಾಳಿ ನಡೆಸಿದ ಸ್ಥಳವಾಗಿತ್ತು. ಕಾವೇರಿ ತನ್ನ ತಂಡವನ್ನು ಸಿದ್ಧಪಡಿಸಿದಳು, ಆದರೆ ಒಬ್ಬಳೇ ಹೋಗಲು ನಿರ್ಧರಿಸಿದಳು. ಶಂಕರನೊಂದಿಗೆ ನೇರವಾಗಿ ಮಾತನಾಡದೆ ಬೇರೆ ದಾರಿಯಿಲ್ಲ ಎಂದು ತೋರಿತು. ಅವಳು ತನ್ನ ರಿವಾಲ್ವರ್ನ್ನು ಪರಿಶೀಲಿಸಿ ಫೋನ್ನಲ್ಲಿ ಟ್ರ್ಯಾಕರ್ ಆನ್ ಮಾಡಿ ಕಾರಿನಲ್ಲಿ ಕಾರ್ಖಾನೆಗೆ ಹೋದಳು. ರಾತ್ರಿಯ ಕತ್ತಲೆ ಮತ್ತು ಮೌನ ಕಾರ್ಖಾನೆಯನ್ನು ಭಯಾನಕವಾಗಿಸಿತ್ತು. ಆ ರಾತ್ರಿ ತನ್ನ ಜೀವನವನ್ನು ಶಾಶ್ವತವಾಗಿ ಬದಲಾಯಿಸಲಿದೆ ಎಂದು ಕಾವೇರಿಗೆ ಗೊತ್ತಿರಲಿಲ್ಲ. ಕಾರ್ಖಾನೆಯ ಹಿಂದಿನ ಬಾಗಿಲಿನ ಮೂಲಕ ಅವಳು ಒಳಗೆ ಪ್ರವೇಶಿಸಿದಳು. ಅಲ್ಲಿ ಕಂಡ ದೃಶ್ಯ ಅವಳನ್ನು ಆಘಾತಕ್ಕೊಳಗಾಗಿಸಿತು. ಶಂಕರ್ ಒಂದು ಹಳೆಯ ಮೇಜಿನ ಮುಂದೆ ನಿಂತಿದ್ದಾನೆ. ಅವನ ಮುಂದೆ ಸೂರಜ್ ಗುಪ್ತಾನ ಸಹೋದರ ಪ್ರದೀಪ್ ಗುಪ್ತಾ. ಪೊಲೀಸರು ಎಂದಿಗೂ ಪ್ರದೀಪ್ನನ್ನು ಗಂಭೀರವಾಗಿ ತೆಗೆದುಕೊಂಡಿರಲಿಲ್ಲ, ಏಕೆಂದರೆ ಅವನು ಯಾವಾಗಲೂ ಸೂರಜ್ನ ನೆರಳಿನಲ್ಲಿದ್ದ. ಆದರೆ ಈಗ ಅವನು ಶಂಕರನೊಂದಿಗೆ ಕೋಪದಿಂದ ಕಿರುಚಿಕೊಳ್ಳುತ್ತಿದ್ದಾನೆ. ಕಾವೇರಿ ಮರೆಯಾಗಿ ನಿಂತು ಅವರ ಮಾತುಕತೆಯನ್ನು ಕೇಳಿದಳು. ನೀನು ನನ್ನ ಸಹೋದರನನ್ನು ಜೈಲಿಗೆ ಕಳುಹಿಸಿದೆ. ನನ್ನ ಎಲ್ಲ ಯೋಜನೆಗಳನ್ನು ಹಾಳು ಮಾಡಿದೆ. ನೀನು ಯಾರು? ಇವೆಲ್ಲವನ್ನು ನಿನಗೆ ಹೇಗೆ ಗೊತ್ತು ಎಂದು ಪ್ರದೀಪ್ ಕೇಳಿದನು. ಶಂಕರ್ ಶಾಂತವಾಗಿ ಹೇಳಿದನು, ನಿನ್ನ ಆಟವನ್ನು ಮುಗಿಸಲು ನಾನು ಆದಿತ್ಯ ಮಲ್ಹೋತ್ರಾನಾಗಿ ವಾಪಸ್ ಬಂದಿದ್ದೇನೆ. ಕಾವೇರಿಯ ಹೃದಯ ಒಂದು ಕ್ಷಣ ನಿಂತು ಹೋಯಿತು. ಆದಿತ್ಯ ಮಲ್ಹೋತ್ರಾ ತನ್ನ ಗಂಡ. ಕಾವೇರಿ ತನ್ನ ಮನಸ್ಸನ್ನು ನಿಯಂತ್ರಿಸಿ ರಿವಾಲ್ವರ್ ತೆಗೆದು, ಪ್ರದೀಪ್, ಕೈಗಳನ್ನು ಮೇಲಕ್ಕೆ ಎತ್ತು ಎಂದು ಕಿರುಚಿದಳು. ಶಂಕರನಿಗೆ ಈಗ ಸತ್ಯವನ್ನು ಹೇಳು ಎಂದು ಹೇಳಿದಳು. ಶಂಕರ್, ಇಲ್ಲ ಆದಿತ್ಯ ಹೇಳಿದನು. ಕಾವೇರಿ, ನನ್ನನ್ನು ಕ್ಷಮಿಸು. ಎಲ್ಲವನ್ನೂ ಹೇಳಬೇಕೆಂದಿದ್ದೆ, ಆದರೆ ಸತ್ಯವನ್ನು ಕಂಡುಹಿಡಿಯಬೇಕಿತ್ತು.
ಪ್ರದೀಪ್ ಆ ಕ್ಷಣದಲ್ಲಿ ಒಂದು ಬಂದೂಕನ್ನು ತೆಗೆಯಲು ಯತ್ನಿಸಿದನು, ಆದರೆ ಕಾವೇರಿ ತಕ್ಷಣ ಗುಂಡು ಹಾರಿಸಿದಳು. ಗುಂಡು ಪ್ರದೀಪ್ನ ಕೈಗೆ ತಾಗಿ ಬಂದೂಕು ಕೆಳಗೆ ಬಿತ್ತು. ಕಾವೇರಿ ತನ್ನ ತಂಡವನ್ನು ಕರೆದಳು. ಅವರು ಪ್ರದೀಪ್ನನ್ನು ಬಂಧಿಸಿ ಕೊಂಡೊಯ್ದರು. ಈಗ ಕಾರ್ಖಾನೆಯಲ್ಲಿ ಕಾವೇರಿ ಮತ್ತು ಆದಿತ್ಯ ಮಾತ್ರ. ಕಾವೇರಿ ಆದಿತ್ಯನನ್ನು ನೋಡಿ ಕಣ್ಣುಗಳು ತುಂಬಿಕೊಂಡು ಕೇಳಿದಳು, ನೀನು ಬದುಕಿದ್ದೆ, ಯಾಕೆ ನನಗೆ ಹೇಳಲಿಲ್ಲ? ಆದಿತ್ಯ ಹೇಳಿದನು, ಕಾವೇರಿ, ನಾನು ನಿನ್ನನ್ನು ಶಂಕಿಸಿದೆ. ನನ್ನ ಸಾವಿನ ಸಂಚಿನಲ್ಲಿ ನಿನ್ನ ಪಾತ್ರವಿದೆಯೆಂದು ಭಾವಿಸಿದೆ. ಅವನು ಎಲ್ಲವನ್ನೂ ವಿವರಿಸಿದನು. ಪ್ರದೀಪ್ ಗುಪ್ತಾ ತನ್ನ ವ್ಯಾಪಾರವನ್ನು ವಶಪಡಿಸಿಕೊಳ್ಳಲು ಆ ಅಪಘಾತವನ್ನು ಏರ್ಪಾಡು ಮಾಡಿದ್ದ. ಕಾವೇರಿಯ ಕಣ್ಣುಗಳಿಂದ ಕಣ್ಣೀರು ಹರಿಯಿತು. ಅವಳು ಆದಿತ್ಯನನ್ನು ಅಪ್ಪಿಕೊಂಡು ಹೇಳಿದಳು, ನೀನು ನನಗೆ ತುಂಬಾ ನೋವನ್ನು ಕೊಟ್ಟೆ, ಆದರೆ ನಿನ್ನನ್ನು ಎಂದಿಗೂ ಬಿಟ್ಟು ಹೋಗಲು ನಾನು ಇಷ್ಟಪಡುವುದಿಲ್ಲ. ಆದಿತ್ಯ ಅವಳನ್ನು ಅಪ್ಪಿಕೊಂಡು ಹೇಳಿದನು, ಕಾವೇರಿ, ಇನ್ನು ನಾನು ನಿನ್ನನ್ನು ಎಂದಿಗೂ ಬಿಡುವುದಿಲ್ಲ. ಆದಿತ್ಯ ತನ್ನ ನಿಜವಾದ ಗುರುತನ್ನು ಲೋಕಕ್ಕೆ ಮುಂದೆ ತೆರೆದಿಟ್ಟನು. ಕಾವೇರಿಯೊಂದಿಗೆ ಒಂದು ಹೊಸ ಜೀವನವನ್ನು ಆರಂಭಿಸಿದನು. ಆ ಬೀದಿ ಒಂದು ಕಾಲದಲ್ಲಿ ಅವರ ನೋವುಗಳಿಗೆ ಮತ್ತು ರಹಸ್ಯಗಳಿಗೆ ಸಾಕ್ಷಿಯಾಗಿತ್ತು. ಈಗ ಅದು ಅವರ ಪ್ರೀತಿಯ ಸಂಕೇತವಾಯಿತು. ಈ ಕಥೆ ನಿನಗೆ ಇಷ್ಟವಾಯಿತೇ? ಒಂದು ಲೈಕ್ ಕೊಡು. ಇನ್ನೂ ಇಂತಹ ಕಥೆಗಳನ್ನು ತರೋಣ, ಹೌದಾ?